ರಸ್ತೆ ದುರಸ್ತಿಗೆ ಗ್ರಾಮಸ್ಥರ ಆಗ್ರಹ. ರಸ್ತೆ ದುರಸ್ತಿಗೊಳಿಸದಿದ್ದರೆ ಮುಂಬರುವ ಚುನಾವಣೆ ಬಹಿಷ್ಕಾರ. ತಾಲೂಕಿನ ಕಡಬ ಹೋಬಳಿ ಮಾರಶೆಟ್ಟಹಳ್ಳಿ ಗ್ರಾಮದ ಕುಂದರನಹಳ್ಳಿ ಡಿ ರಾಂಪುರ ಸಂಪರ್ಕಿಸುವ ಮುಖ್ಯ ರಸ್ತೆಯಿಂದ ಬೋರಲಿಂಗೇಶ್ವರ ಸ್ವಾಮಿ ದೇವಾಲಯದವರೆಗೂ ರಸ್ತೆ ದುರಸ್ತಿ ಮಾಡುವಂತೆ ಆಗ್ರಹಿಸಿ, ರಸ್ತೆ ದುರಸ್ತಿ ಮಾಡದಿದ್ದರೆ ಮುಂಬರುವ ಚುನಾವಣೆಯನ್ನ ಬಹಿಷ್ಕರಿಸಲಾಗುವುದೆಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಗ್ರಾಮದ ಮುಖಂಡ ದಕ್ಷಿಣ್ ಮೂರ್ತಿ ಮಾತನಾಡಿ, ಮಾರಶೆಟ್ಟಹಳ್ಳಿ ಗ್ರಾಮದ ಪಂಚಾಯಿತಿಯು ಆದರ್ಶ ಮತ್ತು ಪಂಚಾಯಿತಿ ಮಾರಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯು ಆದರ್ಶ ಗ್ರಾಮ ಪಂಚಾಯಿತಿಯಾಗಿದ್ದು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಗ್ರಾಮವಾಗಿದೆ. ಬೋರಲಿಂಗೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗುವ ರಸ್ತೆಯಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಮನೆಗಳಿದ್ದು ರಸ್ತೆಯಲ್ಲಿ ಓಡಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆಗಾಲ ಪ್ರಾರಂಭವಾದರೆ ಶಾಲಾ ಮಕ್ಕಳು, ವಯೋವೃದ್ಧರು ಈ ರಸ್ತೆಯಲ್ಲಿ ಸಂಚರಿಸಲು ಸಾಧ್ಯವಾಗುವುದಿಲ್ಲ. ಬೇಸಿಗೆ ಕಾಲ ಪ್ರಾರಂಭವಾದರೆ ವಿಪರೀತ ಧೂಳಿನಿಂದ ತುಂಬಿದ್ದು ಅನೇಕ ಸಾಂಕ್ರಾಮಿಕ ರೋಗಗಳಿಗೆ ಎಡೆ ಮಾಡಿಕೊಡುತ್ತಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ದುರಸ್ತಿ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಇದೇ ವೇಳೆ ಗ್ರಾಮದ ಮಹಿಳೆ ಸವಿತಾ ಅವರು ಮಾತನಾಡಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ನಂತರ ಗ್ರಾಮದ ಹಿರಿಯ ನಿವಾಸಿ ಗಂಗಾಧರಯ್ಯ ಮಾತನಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಈಶ್ವರಯ್ಯ, ಅರ್ಚಕ ನಾಗರಾಜ್, ಜಗನ್ನಾಥ್, ಶ್ರುತಿ, ಶಾಂತಮ್ಮ, ಮಂಗಳಮ್ಮ, ಶಶಿಧರ್, ಪ್ರಕಾಶ್, ಬೋರೇಗೌಡ, ಭರತ್, ಮೋಹನ್ ಮೂರ್ತಿ ಸೇರಿದಂತೆ ಇನ್ನು ಮುಂತಾದ ಗ್ರಾಮಸ್ಥರು ಹಾಜರಿದ್ದರು.
ಎಲೆಕ್ಷನ್ ಬ್ಯಾನ್ ಮಾಡ್ತೀವಿ ಅಷ್ಟೇ.
ರೋಡು ರೋಡನ್ನು ಬ್ಲಾಕ್ ಮಾಡ್ತೀವಿ
ಎಲೆಕ್ಷನ್ಗೆ ಯಾರು ಓಟ್ ಕೇಳೋಕೆ ಯಾರು ಬರ್ಕೂಡ್ದು ರೋಡಿಗೆ ಅಷ್ಟೇ. ನಾವು ಫೈನಲಿ ಹೇಳೋದಷ್ಟೇ. ಬರಬೇಕು ಅಂದ್ರೆ ರೋಡ್ ಆಗಬೇಕು, ನಮ್ಮೂರ್ ವ್ಯವಸ್ಥೆಗಳು ಸರಿಯಾಗಿ ಆಗ್ಬೇಕಷ್ಟೇ.
ಓಡಾಡೋಕ್ಕಾಗ್ತಾ ಇಲ್ಲ, ತ್ಯಾವ ಗಾಡಿಗಳು ಓಡಾಡೋಕ್ಕಾಗಲ್ಲ. ಶಾಲಾ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ದಾರಿ ಸರಿ ಇಲ್ಲ. ಅದರಿಂದ ದಯವಿಟ್ಟು ರೋಡ್ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಅಂತೇಳಿ ಮಾರ್ಚಹಳ್ಳಿ ಗ್ರಾಮದ ವಾಸಿ. ಇವಾಗ ಇಲ್ಲಿ ನಮ್ಮ ಗ್ರಾಮಕ್ಕೆ ಯಾವುದೇ ಒಂದು ಸವಲತ್ತನ್ನು ಮಾಡಲಿಲ್ಲ. ಎಚ್ ಎಲ್ ಕಂಪ್ನಿ ಬಂದಿದ್ದರಿಂದ ಇದನ್ನು ಆದರ್ಶ ಗ್ರಾಮ ಅಂತ ದತ್ತು ತಗೊಂಡ್ರು. ದತ್ತು ತಗೊಂಡು ಈ ದುಡ್ಡಿಗೆ ಒಡೆಯೋದಕ್ಕೆ ಎಷ್ಟು ಪ್ಲ್ಯಾನ್ ಬೇಕೋ ಅಷ್ಟು ಮಾಡಿದ್ರೆ ಹೊರತು ಯಾವುದೇ ರೀತಿಯಾದಂಥ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ಈ ರೋಡು, ಈ ದೇವಸ್ಥಾನಕ್ಕೆ ಹೋಗೋ ರೋಡು, ಸ್ಕೂಲ್ ಹುಡುಗರಿಗೆ ಹೋಗೋಕೆ ಬರೋ ರೋಡು, ಇಪ್ಪತ್ನಾಲ್ಕು ಗಂಟೆ ಓಡಾಡೋ ಜನ ಈ ರೋಡ್ನಲ್ಲಿ ನೋಡಿದ್ರೆ ಮಳೆಗಾಲದಲ್ಲಿ ತಿರುಗಾಡೋಕ್ಕಾಗಲ್ಲ, ಬೇಸಿಗೆನಲ್ಲಿ ಧೂಳು, ಗಾಡಿಗಳೆಲ್ಲ ಗುಂಡಿ ಗೊಟ್ಟರುಗಳೆಲ್ಲ ಈ ಥರ ಇದೆ. ಆದರ್ಶ ಗ್ರಾಮ ಪಂಚಾಯತ್ಗೆಯಿಂದ ಯಾವುದೇ ಒಂದು ರೀತಿಯಾದಂಥ ಒಂದು ಸವಲತ್ತನ್ನು ಕೊಡ್ತಾ ಇಲ್ಲ.
ದೇವಸ್ಥಾನದ ರೋಡಲ್ಲಿ ವಾಸ ಮಾಡ್ತಿದ್ದೀವಿ. ಈ ರೋಡಿಗೋಸ್ಕರ ಅರ್ಜಿ ಕೊಟ್ಟು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀವಿ. ಎಮ್ ಎಲ್ ಎ ಎಂ ಪಿಗಳ್ನೆಲ್ಲ ಮೀಟ್ ಮಾಡಿದ್ದೀವಿ. ಆದರೂ ಈ ರೋಡ್ ಆಗಿಲ್ಲ. ಪಿ ಡಿ ಒ ಹೋಗಿ ಏನಾದ್ರು ಕೇಳಿದರೆ ಆದರ್ಶ ಗ್ರಾಮ ಪಂಚಾಯತಿ ಅಂತಾರೆ. ಆದರೆ ನಮ್ಮೂರಲ್ಲಿ ಯಾವ ವ್ಯವಸ್ಥೆನೂ ಸರಿಯಾಗಿ ಆಗಿಲ್ಲ. ಒಂದು ಹಾಸ್ಪಿಟ್ಲ್ ಇಲ್ಲ, ಒಂದು ಹೈಸ್ಕೂಲ್ ಇಲ್ಲ, ಯಾವ ವ್ಯವಸ್ಥೆಯೂ ಇಲ್ದಲೆ ರೋಡ್ಗಳಿಲ್ಲ ಕರೆಕ್ಟಾಗಿ. ಆದರ್ಶ ಗ್ರಾಮ ಪಂಚಾಯತಿ ಅಂತ ಕನ್ಸಿಡರ್ ಮಾಡಿದರು. ಕನ್ಸಿಡರ್ ಮಾಡಿದ್ದಾರೆ ಅಂತ ಅಂದಮೇಲೆ ನಮ್ಮೂರ್ಗೆ ಯಾವ ವ್ಯವಸ್ಥೆ ಕೊಟ್ಟಿದ್ದಾರೆ ಬಂದು ಹೇಳ್ಬೇಕು. ಇಲ್ವಾ ಎಲ್ಲ ವ್ಯವಸ್ಥೆಗಳನ್ನು ಕರೆಕ್ಟಾಗಿ ಆಗತಕ್ಕ ಆದರ್ಶ ಗ್ರಾಮ ಪಂಚಾಯತಿ ಅಂತ ಕನ್ಸಿಡರ್ ಮಾಡಬಾರ್ದು.
ಮನೆ ಲೋನ್ ಕೇಳಿರುವ ಆದರ್ಶ ಗ್ರಾಮ ಪಂಚಾಯತಿ ಅಂತ ಹೇಳ್ತಾರೆ. ಅಮೃತ ಯೋಜನೆ ಸ್ಕೀಮಲ್ಲಿ ಮನೆ ಲೋನ್ಗಳಿಗೆ ಐದೈದು ಲಕ್ಷ ಕೊಡ್ತಿದ್ದಾರೆ. ನಾವು ತೋಟಗಳಲ್ಲಿ ಮನೆ ಕಟ್ಕೊಂಡಿದ್ದೀವಿ, ಊರಲ್ಲಿ ಕಟ್ಟೋಕೆ ಜಾಗ ಇಲ್ದಾನೆ ಮನೆಗಳು ಬಿದ್ದೋಗೋ ಸ್ಥಿತಿ ಬಂದಿದ್ದೇವೆ. ಆದರೂ ಯಾರು ಇವತ್ತಿನವರೆಗೂ ತಿರುಗಿ ನೋಡ್ತಾ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಹೋಗ್ತಾರೆ, ಅಷ್ಟು ಬಿಟ್ಟರೆ ಇಲ್ಲಿ ಯಾರು ಒಂದು ಸ್ವಲ್ಪ ಕೇರು ತಗೊಂತಾ ಇಲ್ಲ. ಸೋಲಾರ್ ಲೈಟ್ ಹಾಕ್ತಾರೆ, ಯಾವುದೋ ಒಂದು ಮೂಲೆಯಲ್ಲಿ ಹಾಕ್ತಾರೆ, ಹೋಗ್ತಾರೆ. ಇಲ್ಲಿ ಎಷ್ಟು ಮನೆಗಳಿದ್ದಾವೆ, ಎಷ್ಟು ಜನ ಮಕ್ಕಳು ಓಡಾಡ್ತಿದ್ದಾರೆ. ಈ ಪರಿಸ್ಥಿತಿ ಬಂದು ಎಲ್ಲರೂ ನೋಡ್ಬಿಟ್ಟು ಅದಕ್ಕೆ ನಮ್ಗೆ ಸರಿಯಾದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿಕೊಡ್ತಾ ಇದ್ದೀನಿ.